ಹಲೋ ಫ್ರೆಂಡ್ಸ್, ಈ ದಿನ ಬಂದು ಸಿಂಪಲ್ಲಾಗಿ ಒಂದು ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಒಂದು 10 ನಿಮಿಷದಲ್ಲಿ ನಾವು ಕುಕ್ಕರ್ನಲ್ಲಿ ಈ ಒಂದು ಪಲ್ಯನ ಮಾಡಿಕೊಳ್ಬೋದು. ಈ ಥರ ಆಗುತ್ತೆ. ಇದು ಬಂದು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆದರೂ ಮಾಡ್ಕೊಳ್ಬೋದು, ರಾತ್ರಿ ಡಿನ್ನರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ನೀವು ಹೊರಗಡೆಯಿಂದ ಬಂದಾಗ, ಆಫೀಸ್ಲಿಂದ ಬಂದಾಗ ನೀವು ಸಾಯಂಕಾಲ ರಾತ್ರಿಗೆ ಈ ಒಂದು ಡಿನ್ನರ್ಗೆ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ phulka ಜೊತೆಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದೇನೆಂದರೆ chapati, Roti ಜೊತೆ ಕೂಡ ಚೆನ್ನಾಗಿರುತ್ತೆ. Phulka ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮಾಡುವಂಥ ಪಲ್ಯ ಇದು, ಸೋರೆಕಾಯಿ ಪಲ್ಯ ಮಾಡೋಣ. ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವಂಥ ಕುಕ್ಕರ್. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಮಾಡ್ಕೊಂಡಿರೋಂಥ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚಟ ಚಟ ಅಂತ ಸೌಂಡ್ ಬರುತ್ತಲ್ಲ, ಆ ಟೈಮ್ನಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಡಿರೋಂಥ ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ, ಎಣ್ಣೆ ಜೊತೆಗೆ ಇದು ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗ್ಬೇಕಾಗುತ್ತೆ ಅಷ್ಟೇ. ಇದಕ್ಕೆ ಕರಿಬೇವಿನ ಸೊಪ್ಪು, ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪು ಹಾಕಿದರೆ ಗಮ್ ಅಂತ ಬರುತ್ತೆ. ಪಲ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪು ಹಾಕೋದ್ರಿಂದ. ಹಾಗೆ ಈಗ ಫ್ರೈ ಆಗಿದೆ ಈರುಳ್ಳಿ. ಈಗ ನೆಕ್ಸ್ಟ್ ಈಗ ಸೋರೆಕಾಯಿ ಹಾಕ್ತಾಯಿದ್ದೀನಿ. ಈಗ ಹಾಗೆ ಸಿಪ್ಪೆ ಜೊತೆಗೇ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎಳೆ ಒಂದು ಸೋರೆಕಾಯಿ ಇರೋದ್ರಿಂದ ನಾನು ಸಿಪ್ಪೆ ತೆಗೆದಿಲ್ಲ. ಅಕಸ್ಮಾತ್ ಏನಾರ ಬಲ್ತಿದ್ರೆ ನೀವು ಸಿಪ್ಪೆ ತೆಕ್ಕೊಳ್ಬೇಕಾಗುತ್ತೆ. ಒಂದು 2 ಕಪ್ಪಷ್ಟು ನಾನು ಸೋರೆಕಾಯಿ ಕಟ್ ಮಾಡ್ಕೊಂಡಿರೋಂಥ ಸೋರೆಕಾಯಿ ಹಾಕ್ಕೊಂಡಿದ್ದೀನಿ. ಒಂದು 2 ನಿಮಿಷ ಕುಕ್ ಮಾಡ್ಕೊಳ್ಳೋಣ. ಇದು ಕುಕ್ ಆಗೋದ್ರೊಳಗೆ ಇದಕ್ಕೆ ಹಸಿ ಖಾರದ ಚಟ್ನಿ ಮಾಡ್ಕೊಳ್ಳೋಣ. ಇದೇನು ಸಿಂಪಲ್, ಏನು ಜಾಸ್ತಿ ಏನು ಹಾಕೋದಿಲ್ಲ ನಾನು. ಹಸೆ ಮೆಣಸಿನ್ಕಾಯಿ ಒಂದು 6 ಹಸೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವೆರಡು ಸೇರಿಸಿ ಮಿಕ್ಸಿಯಲ್ಲಿ ಈ ಥರ ಚಟ್ನಿ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಕಿದ್ದಕ್ಕೆ. ಈಗ ಹಾಕ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನ್, 1 ಟೀ ಸ್ಪೂನಷ್ಟು ಆಗಿದೆ ಇದು ಖಾರ. ಒಂದು ಅರ್ಧ ಟೀ ಸ್ಪೂನ್ ಮಸಾಲ, ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು, ಜಾಸ್ತಿ ಏನು ಬೇಕಿಲ್ಲ, ಇಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ, ಒಂದು ಸಲ ಮಿಕ್ಸ್ ಮಾಡಿ ಈಗ ಲಿಡ್ ಮುಚ್ಕೊಳ್ಳೋಣ. ಲಿಡ್ ಮುಚ್ಕೊಂಡು ಒಂದೇ ಒಂದು ವಿಜಿಲ್, ಜಾಸ್ತಿ ಏನು ಬೇಕಿಲ್ಲ ಇದಕ್ಕೆ. ಹೈ ಫ್ಲೇಮ್ನಲ್ಲಿ ಒಂದೇ ಒಂದು ವಿಜಿಲ್ ಹಾಕೋಣ. ಜಾಸ್ತಿ ಆದರೆ ಮತ್ತೆ ಪೂರ್ತಿ ಮೆತ್ತಗಾಗ್ಬಿಡುತ್ತೆ ಪಲ್ಯ, ಅಷ್ಟು ಚೆನ್ನಾಗಾಗಲ್ಲ. ಒಂದು ವಿಜಿಲ್ ಆದ ನಂತರ ನೋಡಿ, ಒಂದು ಸ್ವಲ್ಪ ನಾನು ಗಾಳಿ ತೆಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಕ್ಕೊಳ್ಳೋಣ, ಸ್ವಲ್ಪ ತೆಗೆದು ಬಿಟ್ಕೊಳ್ಳೋಣ. ಈಗ ಇದು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರೆ ನಮಗೆ ಪೂರ್ತಿ ಗಾಳೆಲ್ಲ ಹೋಗಿರುತ್ತೆ. ನೋಡಿ, ಪೂರ್ತಿ ಗಾಳಿ ಹೋಗಿದೆ. ಹಾಗೇ ಬಿಟ್ಕೊಂಡ್ರೆ ಪೂರ್ತಿ ಮೆತ್ತಗಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗಾಳಿ ತೆಗೆದು ಬಿಟ್ಕೊಳ್ಬೇಕಾಗುತ್ತೆ. ನೋಡಿ, ಲಿಡ್ ತೆಗೆದಾಗ ನೋಡಿ ತುಂಬಾ ಚೆನ್ನಾಗಾಗಿದೆ. ಏನು ಗ್ರೇವಿ ಕೂಡ ಇಲ್ಲ, ಸಿಂಪಲ್ಲಾಗಿ ಮಾಡುವಂಥ ಒಂದು ಪಲ್ಯ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ಅಡುಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.